ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಪೂಜಾ ಹಾಗೆ ರೋಹಿಣಿ ಮಾತುಕತೆನ ಮುಗಿಸಿದ ನಂತರ ಪಾರ್ಲರಿಗೆ ಹೋಗೋಕ್ಕೆ ಅಂತ ಪ್ಲ್ಯಾನ್ ಮಾಡ್ತಾರೆ. ಆಗ ಮೈನ್ ರೋಡಿಗೆ ಬಂದುಬಿಟ್ಟು ಪೂಜಾ ಬಂದು ಆಟೋ ಆಟೋ ಅಂತ ಹೇಳ್ಬಿಟ್ಟು ಕರೀತಾಳೆ. ಆಗ ಒಂದು ಆಟೋ ಬಂದು ಅವ್ರ ಮುಂದೆ ನಿಂತ್ಕೊಳ್ಳುತ್ತೆ. ಅದರಲ್ಲಿ ಸೂರ್ಯ ಡ್ರೈವರ್ ಆಗಿರ್ತಾನೆ. ಅದನ್ನ ನೋಡಿ ರೋಹಿಣಿಗೆ ಶಾಕ್ ಆಗುತ್ತೆ. ಪೂಜಾ ಸೂರ್ಯನ ನೋಡಿಬಿಟ್ಟು ರೋಹಿಣಿಗೆ, ಏ ಇವರು ನಿಮ್ಮ ಯಜಮಾನ್ರು ತಮ್ಮ ಅಲ್ವೇನೆ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ, ನಾನು ಯಾರ ತಮ್ಮನೂ ಅಲ್ಲ, ಅವ್ನು ನನಗೆ ಅಣ್ಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಪೂಜಾ, ಏ ಎರಡು ಒಂದೇ ಅಲ್ವೇನೆ ಅಂತ ಹೇಳ್ತಾಳೆ. ಆಗ ಆಗ ಸೂರ್ಯ ಸರಿ ಆಯಿತು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಪೂಜಾ ಉತ್ರಳ್ಳಿ ಅಂತ ಹೇಳ್ತಾಳೆ. ಆಗ ಸರಿ ಆಯಿತು ಬನ್ನಿ ಹತ್ಕೊ ಬನ್ನಿ ಅಂತ ಹೇಳ್ಬಿಟ್ಟು ಸೂರ್ಯ ಕರೀತಾನೆ. ರೋಹಿಣಿ ಹತ್ತದಿಲ್ದಂಗೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಆಗ ಪೂಜಾ, ನಾವು ಹೋಗೋ ರೋಡಲ್ಲಿ ಆಟೋ ಸಿಗೋದೇ ಕಷ್ಟ, ಸುಮ್ಮನೆ ಹತ್ಕೊಳ್ಳೆ ಅಂತ ಹೇಳ್ಬಿಟ್ಟು ಹತ್ತಿಸ್ತಾಳೆ. ನೆಕ್ಸ್ಟು ಸೂರ್ಯ ಹೀಗೆ ಸುಮ್ಮನೆ ಕುತ್ಕೊಂಡ್ರೆ ಹೇಗೆ, ಎಲ್ಲಿಗೆ ಅಂತ ಹೇಳಬೇಕಲ್ವಾ ಅಂತ ಹೇಳ್ತಾನೆ. ಓ ಶಾಂತಿ ವರ್ಲ್ಡ್ ಬ್ಯೂಟಿ ಪಾರ್ಲರ್ ಹತ್ರನಾ, ಓಕೆ ಓಕೆ ಅಂತ ಹೇಳ್ತಾನೆ. ಆಗ ರೋಹಿಣಿ ಕೇಳೆ ಅಂತ ಹೇಳಿದಾಗ ಪೂಜಾ, ನೀವು ಹೀಗೆ ಸುಮ್ಮನೆ ಹೋಗ್ತಾ ಇದ್ರೆ ಹೇಗೆ, ಎಷ್ಟಾಗುತ್ತೆ ಅಮೌಂಟು ಅಂತ ಹೇಳಬೇಕಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಉತ್ರಳಿಗೆ ಹೋಗಿ ಒಂದು ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳ್ತಾನೆ. ಪೂಜಾ ಹಾಂ ಅಂತ ಹೇಳ್ತಾಳೆ. ಆಗ ಸೂರ್ಯ ಹಂಗೆ ಹೇಳೋಕ್ಕಾಯ್ತದ, ಏನು ಒಂದು ಇನ್ನೂರೈವತ್ತು ರೂಪಾಯಿ ಆಗ್ಬೋದು ಅಂತ ಹೇಳ್ತಾನೆ. ಆಗ ಪೂಜಾ ಒಂದು ಐವತ್ತು ರೂಪಾಯಿ ಕಡಿಮೆ ಮಾಡ್ಕೋಬಾರ್ದಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ, ನಿಮ್ಮನ್ನ ಮೂರು ರೋಡ್ ಹಿಂದೆನೇ ನಿಲ್ಲಿಸ್ಬಿಡ್ತೀನಿ, ನಡ್ಕೊಂಡು ಹೋಗ್ಬೋದಾ ಅಂತ ಕೇಳ್ತಾನೆ. ಆಗ ಪೂಜಾ ಸರಿ ಏನು ಬೇಕಾಗಿಲ್ಲ, ನಾವು ಹೇಳಿ ಜಾಗಕ್ಕೆ ಹೋಗಿ ಸಾಕು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಲೇ ಕಾರ್ ಓಡಿಸ್ತಾ ಇದ್ದವ್ರು ಆಟೋ ಯಾಕೆ ಓಡಿಸ್ತಿದ್ದಾರೆ ಅಂತ ಕೇಳಿ ಅಂತ ಹೇಳ್ತಾಳೆ. ಆಗ ಪೂಜಾ, ಅಲ್ಲ ಕಣೆ, ನಾನು ದುಡ್ಡೆಷ್ಟು ಅಂತ ಕೇಳಿದ್ಕೇನೆ ಇಷ್ಟೊಂದು ಕೌಂಟ್ರ್ ಮೇಲೆ ಕೌಂಟ್ರ್ ಕೊಟ್ಟರು, ಇನ್ನು ಅದನ್ನೆಲ್ಲ ಕೇಳಿದ್ರೆ ಅಷ್ಟೇ ನನ್ನ ಕತೆ ಅಂತ ಹೇಳ್ತಾಳೆ. ನೆಕ್ಸ್ಟು ಸೂರ್ಯ ಚೇತನ್ಗೆ ಕಾಲ್ ಮಾಡಿ, ಏ ಲೇ ಚೇತ ಯಾಕೋ ಕಾಲ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಹಾ ಲೇ ನನ್ನ ಹತ್ರ ಕಾರ್ ಇಲ್ಲ ಕಣೋ ಅಂತ ಹೇಳಿದಾಗ ಚೇತನು, ನಿನ್ನ ಕಾರ್ ಸೇಲ್ ಮಾಡ್ಬಿಟ್ಟಿಯಲ್ಲೋ ಅಂತ ಹೇಳ್ತಾನೆ. ಆಗ ಸೂರ್ಯ, ಹಾ ಹೌದು ಕಣೋ ಲೇ, ನನ್ನ ಫ್ರೆಂಡ್ ಗೋರಿಲ್ಲ ಇಲ್ವೇನೋ, ಅವನು ನನ್ನ ಹತ್ರ ಬಂದ್ಬಿಟ್ಟು, ಲೇ ಮಗ ನನ್ನ ತಂಗಿ ಮದುವೆ ಇದೆ ಕಣೋ, ಓಡಾಡೋಕ್ಕೆ ಸ್ವಲ್ಪ ಕಾರ್ ಬೇಕಿತ್ತು ಒಂದು ವಾರ ಅಂದ. ಸರಿ ಆಯಿತು ಅಂತ ನನ್ನ ಕಾರ್ ಅವನು ಕೊಟ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಚೇತನು, ಲೇ ಲೇ ಗೋರಿಲ್ಲಕ್ಕೆ ತಂಗಿ ಎಲ್ಲೋ ಇದ್ದಾಳೆ, ಇಲ್ಲೂ ತಂಗಿಗೆ ಅವನೆಲ್ಲ ಮದುವೆ ಮಾಡ್ತಾನೆ ಅಂದ್ಬಿಟ್ಟು ಚೇತನ್ ಕೇಳ್ತಾನೆ. ಏನೋ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಸೂರ್ಯ, ಲೇ ನಿನಗೆಲ್ಲ ಅರ್ಥ ಆಗಂಗೆ ಹೇಳ್ಬಿಟ್ಟೇನೋ ಅಂತ ಹೇಳ್ತಾನೆ. ಈಗ ನೋಡು, ಅವ್ನ ಕಾರ್ ನನ್ನ ಹತ್ರ ಇದೆ, ನಾನು ಅವನ ಆಟೋ ಓಡಿಸ್ಕೊಂಡಿದ್ದೀನಿ, ನೋಡಿದವರೆಲ್ಲ ನಾನು ಕಾರ್ ಮಾಡಿಬಿಟ್ಟು ಪರ್ಮನೆಂಟಾಗಿ ಆಟೋನೇ ಓಡಿಸ್ಕೊಂಡಿದ್ದೀನಿ ಅಂತ ಅನ್ಕೊಂತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ಚೇತನು, ಓಹೋ ಈಗ ಅರ್ಥ ಆಯ್ತು, ನೀನು ಗೊತ್ತಿರೋರು ಯಾರೋ ಆಟೋ ಹತ್ತಿದ್ದಾರೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಏ ಗೋರಿಲ್ಲ ವಾಪಸ್ ಬಂದರೆ ಆದಷ್ಟು ಬೇಗ ನನ್ನ ಕಾರ್ ಕೊಟ್ಬಿಡಕ್ಕೆ ಹೇಳೋ ಅಂತ ಹೇಳಿ, ಏ ನನ್ನ ಆಟೋಗೆ ದೊಡ್ಡ ದೊಡ್ಡ ಕಸ್ಟಮರ್ಸ್ ಅಂದರೆ ಮಲೇಷಿಯಾಯಿಂದ ಬಂದಿರೋ ಕಸ್ಟಮರ್ಸ್ ಎಲ್ಲ ಹತ್ಕೊಂಡಿದ್ದಾರೆ ಗೊತ್ತಾ ಅಂತ ಹೇಳ್ತಾನೆ. ಆಗ ಚೇತನು, ಏ ಹುಷಾರ್ ಕಣೋ ಅವ್ರು ತುಂಬ ಡೇಂಜರು ಅಂತ ಹೇಳಿದಾಗ, ಹ್ಞೂ ಸರಿ ಸರಿ ಆಯಿತು ಸರಿ ಫೋನ್ ಇಡ್ತೀನಿ ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಾನೆ. ನೆಕ್ಸ್ಟು ರೋಹಿಣಿ, ಲೇ ಇಲ್ಲೇ ನಿಲ್ಸಕ್ಕೆ ಹೇಳಿ ಆಟೋನ ಅಂತ ಹೇಳ್ತಾಳೆ. ಆಗ ಪೂಜಾ, ಇನ್ನೂ ತುಂಬ ದೂರ ಇದೆ ಅಲ್ವೇನ ಪಾರ್ಲರ್ ಅಂತಂದಾಗ, ಲೇ ಅವ್ನ ಪಾರ್ಲರ್ ಹತ್ರಕ್ಕೆ ಬಂದರೆ ಬೋರ್ಡ್ ವಿಚಾರ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಆಗ ಪೂಜಾ ಸರಿ ಆಟೋನ ಇಲ್ಲೇ ನಿಲ್ಲಿಸಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಇನ್ನೂ ಏಳ್ನೂರ ಮೂವತ್ತಡಿ ಇದೆ ಅಲ್ವಾ ನಿಮ್ಮ ಪಾರ್ಲರ್ಗೆ ಅಂತ ಕೇಳ್ತಾನೆ. ಆಗ ಪೂಜಾ, ನೀವೇ ಹೇಳಿದ್ರಲ್ಲ ಅಷ್ಟು ದೂರ ಹೋದರೆ ಇನ್ನೂ ಐವತ್ತು ರೂಪಾಯಿ ಜಾಸ್ತಿ ಕೊಡಬೇಕಾಗುತ್ತೆ ಅಂತ, ಅದಕ್ಕೆ ಇಲ್ಲೇ ನಿಲ್ಲಿಸಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಆಟೋನ ಅಲ್ಲೇ ನಿಲ್ಲಿಸ್ತಾನೆ ಸೂರ್ಯ. ನೆಕ್ಸ್ಟು ಹಾಗೆ ಹೋಗ್ತಾ ಇರ್ತಾರೆ ದುಡ್ಡು ಕೊಡ್ದಿಲ್ದಂಗೆ. ಆಗ ಸೂರ್ಯ, ಪೌಡ್ರಮ್ಮ ದುಡ್ಡು ಕೊಟ್ಟೋಗಮ್ಮ ಅಂತ ಹೇಳ್ತಾನೆ. ಆಗ ಪೂಜಾ, ನಿಮ್ಮ ಹುಡುಗಿ ನಿಮ್ಮನೆ ಹುಡುಗಿನೇ ಅಲ್ವಾ ಡ್ರಾಪ್ ಮಾಡಿರೋದು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಗ್ಯಾಸ್ ಬಂಕೋನು ಪುಕ್ಕಟ್ಟೆ ಹಾಕೋಕ್ಕೆ ನನ್ನ ಸಂಬಂಧಿಕ ಅಲ್ಲ ಅಂತ ಹೇಳಿದಾಗ ರೋಹಿಣಿ ಲೇ ಪೂಜಾ ದುಡ್ಡು ಕೊಟ್ಟು ಬಾರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಪೂಜಾ ಅವನ ಕೈಗೆ ದುಡ್ಡು ಇಟ್ಬಿಟ್ಟು ಅವಳು ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಯಾರೋ ಒಬ್ರು ಸೂರ್ಯ ಅಂತ ಹೇಳ್ಬಿಟ್ಟು ಬರ್ತಾರೆ. ಆಗ ಸೂರ್ಯ, ಹಾಂ ಹೇಳಿ ಅಣ್ಣ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಏನು ಸೂರ್ಯ ಕಾರ್ ಬಿಟ್ಬಿಟ್ಟು ಆಟೋ ಓಡಿಸ್ತಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಅಣ್ಣ ಅಂತ ಹೇಳಿದಾಗ ಹೌದು ಚೇತನ್ ಎಲ್ಲ ವಿಚಾರನೂ ಹೇಳ್ದ ಅಂತ, ಏನೋ ಸ್ವಲ್ಪ ಕಷ್ಟ ಇತ್ತು ಅಣ್ಣ ಅದಕ್ಕೆ ಮಾರ್ಬಿಟ್ಟೆ ಅಂತ ಹೇಳ್ತಾನೆ. ಏನೋ ಅಪ್ಪ ನೀನು ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾರೆ. ನೆಕ್ಸ್ಟ್ ಇದನ್ನೆಲ್ಲ ರೋಹಿಣಿ ಹಾಗೆ ಪೂಜಾ ಕೇಳಿಸ್ಕೊಂತಾರೆ. ಆಗ ಪೂಜಾ ಹೇಳ್ತಾಳೆ, ಏನೇ ಇವನು ಆಟೋ ಮಾರೇ ಬಿಟ್ಟಿದ್ದಾನೆ ಕಾರ್ನ, ಆಟೋದಲ್ಲಿ ಯಾರ ಜೊತೆನೋ ಬೇರೆ ಕಥೆನೇ ಹೇಳ್ತಿದ್ದ ಅಂತ ಹೇಳ್ತಾಳೆ. ಆಗ ರೋಹಿಣಿ ಅರ್ಥ ಆಗ್ಲಿಲ್ವ ಪೂಜಾ, ನನಗೆ ವಿಷಯ ಗೊತ್ತಾಗ್ಬಾರ್ದು ಅಂತ ಮ್ಯಾನೇಜ್ ಮಾಡ್ತಿದ್ದ, ಸರಿ ಆಯಿತು ನೀನು ಪಾರ್ಲರ್ಗೆ ಹೋಗು ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ರೋಹಿಣಿ ಮನೆಗೆ ಬರ್ತಿದ್ದಾಗೆ ಮನೋಜ್, ಏ ಏನು ರೋಹಿಣಿ ಪಾರ್ಲರ್ ಹೋಗ್ಲಿಲ್ವಾ, ಇಷ್ಟು ಬೇಗ ಮನೆಗೆ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮನೋಜ್ ನಾನು ನಿಮಗೆ ಮುಖ್ಯವಾದ ವಿಷಯ ಹೇಳಬೇಕು ಅಂತ ಹೇಳ್ತಾಳೆ. ಆಗ ಮನೋಜ್, ಬೈಲಿ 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 ನಾನು ನಿನ್ಗೆ ಹೇಳ್ಬೇಕಿತ್ತು, ಇಲ್ಲಿ ನೋಡಿಲಿ ಕೆನಡಾ ಡಾಲರು ಅಮೆರಿಕ ಡಾಲರ್ಗಿಂತ ಲೋ ಪ್ರೈಸಲ್ಲಿದೆ, ಇದರಿಂದ ಪ್ರಾಬ್ಲಮ್ ಆಗಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ರೋಹಿಣಿ, ಓ ಅದೆಲ್ಲ ಬಿಡಿ ಮನೋಜ್, ನಾನು ಹೇಳೋ ವಿಷಯ ಕೇಳಿದ್ರೆ ನೀವು ಸ್ಟನ್ ಆಗ್ಬಿಡ್ತೀರಾ ಅಂತ ಹೇಳ್ತಾಳೆ. ಏನದು ಅಂತ ಮನೋಜ್ ಕೇಳಿದಾಗ ಸೂರ್ಯ ಅವರು ಆಟೋ ಓಡಿಸ್ತಾ ಇದ್ದಾರೆ. ಆಗ ಮನೋಜ್, ಓಡಿಸ್ಲಿ ಬಿಡು, ಊರಲ್ಲೆಲ್ಲ ಓಡಿಸ್ತಿದ್ದ ಅವನಿಗೆ ಓಡ್ಸಕ್ ಬರುತ್ತೆ, ಅದೇನು ದೊಡ್ಡ ವಿಷಯನ ಇವಾಗ ಅಂತ ಹೇಳ್ತಾನೆ. ಆಗ ರೋಹಿಣಿ, ಓ ಮನೋಜ್, ಸೂರ್ಯ ಅವರು ಕಾರ್ನ ಮಾಡಿ ಆಟೋ ಓಡಿಸ್ತಾ ಇದ್ದಾರೆ, ಅದೋಗ್ಲಿ ಆ ಕಾರ್ನ ಹೇಗೆ ತಗೊಂಡ್ರು ಅನ್ನೋದು ಗೊತ್ತಾ ನಿಮಗೆ? ಮನೋಜ್ ದುಡ್ಡು ಕೊಟ್ಟು ಅಂತ ಹೇಳ್ತಾನೆ. ಆಗ ರೋಹಿಣಿ, ದುಡ್ಡೆಲ್ಲಿಂದ ಬಂತು? ಮಾವ ಈ ಮನೇನ ಅಡ ಇಟ್ಟು ದುಡ್ಡು ಕೊಟ್ಟಿರೋದು, ಸೂರ್ಯ ಅವರು ಹೇಳ್ದೆ ಕೇಳ್ದೆ ಕಾರ್ನ ಮಾರಿದ್ದಾರೆ ಅಂತಂದ್ರೆ ನಾಳೆ ನಮ್ಮ ಮನೆಗೆ ಪ್ರಾಬ್ಲಮ್ ಬರ್ಬೋದು, ಯೋಚನೆ ಮಾಡಿದ್ದೀರಾ ಅಂತ ಅಂದಾಗ ಮನೋಜ್, ಓ ಕರೆಕ್ಟ್ ಅಲ್ವಾ, ಓ ವಿಷಯ ಹೀಗಿದೆ ರೋಹಿಣಿ, ಒಂದು ನಿಮಿಷ ಇರು, ಕೆನಡಾಗೆ ಫ್ಲೈಟ್ ಚಾರ್ಜ್ ಎಷ್ಟಿದೆ ಅಂತ ಚೆಕ್ ಮಾಡ್ತೀನಿ ಅಂತ ಹೇಳ್ತಾ ಕೂತ್ಕೊಂತಾನೆ ಮೊಬೈಲ್ ನೋಡ್ಲಿಕ್ಕೆ ಅಂತ. ಆಗ ರೋಹಿಣಿ, ಅಯ್ಯೋ ರಾಮ, ನೀವು ನಿಮ್ಮ ಕನ್ಸೋ, ಇದನ್ನೆಲ್ಲಿ ಹೇಳ್ಬೇಕು ಅಂತ ಗೊತ್ತು ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಶಾಂತಿ ಹತ್ರ ಹೋಗ್ತಾಳೆ. ಆಗ ಶಾಂತಿ, ರೋಹಿಣಿ ಬಂದೆ ಅಮ್ಮ, ಇಷ್ಟೊತ್ತು ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಬಂದ್ಬಿಟ್ಟೆ ನೋಡು ನೀನು, ಏನು ವಿಷಯ ಅತ್ತೆ ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಆಗ ಶಾಂತಿ, ನಮ್ಮ ಮನೋಜಂಗೆ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತಿದ್ದೆ, ತಗೋ ನೀನೇ ದೀಪ ಹಚ್ಬಿಡು ಅಂತ ಹೇಳ್ತಾಳೆ. ಹಾಗೆ ಅವರು ದೀಪ ಹಚ್ಬಿಟ್ಟು ಹೊರಗಡೆ ಬರ್ತಾರೆ. ನೆಕ್ಸ್ಟ್ ಶಾಂತಿ, ಈಗ ಹೇಳಮ್ಮ ಏನು ವಿಷಯ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಸೂರ್ಯರು ಏನು ಓಡಿಸ್ತಾ ಇದ್ದಾರೆ ಗೊತ್ತಾ ಅಂತ ಅತ್ತೆ ಅಂತ ಹೇಳ್ತಾರೆ. ಅಯ್ಯೋ ಇನ್ನೇನು ಓಡಿಸ್ತಾ ಇರ್ತಾನೆ, ಕಾರ್ ಓಡಿಸ್ತಿರ್ತಾನೆ, ಅವನೇನು ಫ್ಲೈಟ್ ಆಗಿ ಓಡಿಸ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಟೋನಾ ಅಂತ ಹೇಳಿ ಕೇಳ್ತಾಳೆ. ಆಗ ರೋಹಿಣಿ ಹೌದು ಅಂತಂದಾಗ, ಏ ಹೋದ್ರೆ ಹೋಗ್ಲಿ ಬಿಡು, ನಾವೇನು ಮಾಡೋಕ್ಕಾಗುತ್ತೆ, ಬ್ರಹ್ಮ ಇವನು ಹಣೆನಲ್ಲಿ ಬರ್ದಿಲ್ಲ, ಇವನು ಎಕ್ಸಾಮ್ ಬರ್ದಿಲ್ಲ, ಅವ್ನ ಹಣೆ ಬರ ಏನಿರುತ್ತೋ ಅದೇ ತಾನೇ ಆಗೋದು ಅಂತ ಅಂದಾಗ ರೋಹಿಣಿ, ಅಯ್ಯೋ ಏನತ್ತೆ ನೀವು ಸಿಂಪಲ್ ಆಗಿ ಹೇಳ್ತಿದ್ದೀರಾ, ಇದರಿಂದ ಎಷ್ಟು ತಲೆನೋವಿದೆ ಗೊತ್ತಾ ನಿಮಗೆ, ಕಾರ್ ತೊಗೊಂಡಿದ್ದು ನಿಮ್ಮ ದುಡ್ಡಿಂದ ಅಲ್ವಾ ಅತ್ತೆ, ಕಾರ್ಗೇನಾದರೂ ಪ್ರಾಬ್ಲಮ್ ಆಗಿದ್ರೆ ಈ ಮನೆಗೂ ಸಮಸ್ಯೆ ಆಗುತ್ತೆ ಅಲ್ವಾ ಅಂತಾಳೆ. ಆಗ ಶಾಂತಿ, ಅಯ್ಯಯ್ಯಯ್ಯೋ ಯಾರ ಹತ್ರ ಕೇಳಿಸ್ಬೇಕೋ ಅವ್ರ ಹತ್ರನೇ ಕೇಳಿಸ್ತೀನಿ, ಕೊಡ್ಲಿ ಉತ್ತರನ, ಸರಿಯಾಗಿ ಸಿಕ್ಕಾಕೊಂಡಿದ್ದಾನೆ ಇವತ್ತು, ಇರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ನೆಕ್ಸ್ಟು ಶಾಂತಿ ರಿರಿ ರಿರಿ ಅಂತ ಹೇಳ್ಬಿಟ್ಟು ರಂಗನಾಥ್ ಹತ್ರ ಓಡ್ ಬರ್ತಾಳೆ. ಆಗ ರಂಗನಾಥ್ ಅವರು, ಇಲ್ಲೇ ಇಲ್ಲೇ ಇದ್ದೀನಿ ಕಣೆ, ಏನು ಬಿಸಿ ಬಿಸಿ ಕಾಫಿ ತಂದಿದ್ಯಾ ಅಂದರೆ ಕೈ ಬಿಸ್ಕೊಂಡ್ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ.
ಆಗ ಬಿಸಿ ಬಿಸಿ ಕಾಫಿ ಎಲ್ಲ ಬಿಸಿ ಬಿಸಿ ಸುದ್ದಿ ತಂದಿದ್ದೀನಿ ಅಂತ ಹೇಳ್ತಾಳೆ. ಏನು ವಿಷಯ ಅಂತ ಹೇಳಿದಾಗ ಶಾಂತಿ ಸೂರ್ಯ ಏನು ಮಾಡ್ತಿದ್ದಾನೆ ಗೊತ್ತಾ ಅಂತ ಕೇಳ್ತಾಳೆ ಕೇಳ್ತಾಳೆ. ಆಗ ಯಾರನ್ನಾರ ಕಸ್ಟಮರ್ನ ಕರ್ಕೊಂಡು ಟ್ರಿಪ್ ಹೋಗಿರ್ತಾನೆ ಅಂತ ಹೇಳ್ತಾನೆ ರಂಗನಾಥ್. ನಿಮ್ಮ ಮಗ ನಾಲ್ಕು ಚಕ್ರ ಬಿಟ್ಟು ಮೂರು ಚಕ್ರಕ್ಕೆ ಬಂದಿದ್ದಾನೆ ಅಂದರೆ ಆಟೋ ರಾಜ ಆಗಿದ್ದಾನೆ ಅಂತ ಹೇಳಿದಾಗ ರಂಗನಾಥ್ ಅವರು ಆಟೋ ಓಡಿಸ್ತಾ ಇದ್ದಾನ, ಅವನ್ಯಾಕೆ ಆಟೋ ಓಡಿಸ್ತಾನೆ, ನಿನ್ಗೆ ಯಾರು ಇದು ಹೇಳಿದ್ರು ಇದನ್ನ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದು ರೋ ರೋ ರೋಡಲ್ಲಿ ಹೋಗೋರೆಲ್ಲ ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಅವ್ರಿಗೆ ಹೆಸರಿರಲ್ವೇನೆ ರೋಡಲ್ಲಿ ಹೋಗೋರ್ಗೆ ಅಂತ ಕೇಳಿದಾಗ, ಅದೇ ರೀ ಕಸ್ತೂರಿ ಹೇಳಿದ್ಲು, ಎಲ್ಲೋ ಹೋಗ್ತಾ ಇದ್ಲಂತೆ, ಅಕಸ್ಮಾತಾಗಿ ಅವನು ಕಣ್ ಕಣ್ಣಿಗೆ ಬಿದ್ದಿದ್ದಾನೆ, ಆಟೋ ಓಡಿಸೋದು ನೋಡಿದಾಳೆ ಅಂತ ಹೇಳ್ತಾಳೆ. ಆಟೋ ಓಡಿಸ್ತಾ ಇದ್ದಾನೆ, ಹಾಗಾದ್ರೆ ಅವ್ನ ಕೇರ್ ಕಾರ್ ಏನಾಯ್ತು ಅಂತ ಅಂತಂದಾಗ ಶಾಂತಿ ನನಗೇನು ಗೊತ್ತು ಅಂತ ಹೇಳ್ತಾಳೆ. ಆಗ ಆಟೋ ಓಡಿಸ್ತಾ ಇದ್ದಾನೆ ಅಂತ ಗೊತ್ತಿದ್ಮೇಲೆ ಕಾರ್ ಏನಾಯ್ತು ಅನ್ನೋದು ನಿನಗೆ ಗೊತ್ತಿರ್ಬೇಕಲ್ವಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ಇಲ್ಲ, ಅದಕ್ಕೆ ಏನು ನಡೆದಿದೆ ಅಂತ ಕೇಳಿ ತಿಳ್ಕೊಳ್ಳಿ ಅಂತ ನಿಮ್ಗೆ ಹೇಳ್ತಾ ಇರೋದು. ಅವನೇನಾದ್ರೂ ಕಾರ್ ಮಾಡಿದ್ರೆ ಒಂದು ನನ್ನ ಕೈಗೆ ಬರಬೇಕು ದುಡ್ಡು, ಇಲ್ಲ ನಿಮ್ಮ ಕೈಗೆ ಬರಬೇಕು ಅಂತ ಹೇಳ್ತಾಳೆ. ಹ್ಞೂ ನಿಮಗೆ ವಿಷಯ ಗೊತ್ತಿಲ್ಲ ಅಂದಮೇಲೆ ಅವ್ನು ಏನು ತಪ್ಪು ಮಾಡಿದಾನೋ ಏನೋ ಅಂತ ಹೇಳಿದಾಗ ರಂಗನಾಥ್ ಅವರು ಅವ್ನು ತಪ್ಪು ಮಾಡುವಂಥ ವ್ಯಕ್ತಿ ಅಲ್ಲ ಕಣೆ, ಅವನೇನೋ ಮಾಡಿದ್ದಾನೆ ಅಂತ ಅಂದರೆ ಅದಕ್ಕೊಂದು ಬಲವಾದ ಕಾರಣ ಇರುತ್ತೆ ಅಂತ ಹೇಳ್ತಾರೆ. ಆಗ ಶಾಂತಿ ಇರುತ್ತೆ ಇರುತ್ತೆ, ಮನೆಯವ್ರು ಯಾರಿಗೂ ಗೊತ್ತಿಲ್ದಲ್ಲೇ ಅವ್ನು ಕಾರ್ ಮಾರಿದ್ದಾನೆ, ಏನೋ ಒಂದು ದೊಡ್ಡ ಘನಾಂಧೇರಿ ವಿಷಯನೇ ಇರುತ್ತೆ ಅಂತ ಹೇಳ್ತಾಳೆ. ಅವ್ನು ಬರಲಿ, ವಿಷಯ ಏನು ತಿಳ್ಕೊತೀನಿ ಅಂತ ಹೇಳ್ತಾರೆ. ಆಗ ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ.
ಇಲ್ಲಿಗೆ ಆಸೆ ಸೀರಿಯಲ್ನ ಪಾರ್ಟ್ ಒನ್ ಕಂಪ್ಲೀಟ್ ಆಗುತ್ತೆ. ಪಾರ್ಟ್ ಟು ಕೂಡ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.